ಹಾಯ್ ಹಲೋ ಸ್ನೇಹಿತರೆ, welcome back to my new vlog. ನೀವು ನೋಡ್ತಾ ಇದ್ದೀರಾ Creative kannadiga. ಇವತ್ತು ನಾವು ಪ್ರತಿ ವಾರ ಮ್ಯಾಚ್ನ ಆಡೋಕೆ ಹೋಗ್ತಿದ್ರು ನಮ್ಮ ಹುಡುಗರೆಲ್ಲವ. ನಾನು ಇಷ್ಟು ದಿನ ಸ್ವಲ್ಪ ದಿನ ಊರಲ್ಲಿದ್ನಲ್ಲ, ಹಾಗಾಗಿ ಭಾನುವಾರದ ಹೊತ್ತು ಹೋಗೋಕ್ಕಾಗ್ತಿರ್ಲಿಲ್ಲ. ಹೋದ ವಾರ ಹೋಗಿದ್ದೆ. ಸೊ ಮತ್ತೆ ಈ ವಾರ ಎವ್ರಿ ಸಂಡೇ ನಮ್ಮ ಟರ್ಫ್ ಗ್ರೌಂಡಲ್ಲಿ ಮ್ಯಾಚ್ ಆಡ್ತೀವಿ. ಮ್ಯಾಚ್ ಹೇಗಿರುತ್ತೆ ಅನ್ನೋದನ್ನು ಇವತ್ತು ತೋರಿಸ್ತೀನಿ, ಬನ್ನಿ. ಮಳೆ ಬಂದು ಫುಲ್ಲು ಕೋಲ್ಡ್ ಆಗಿಬಿಟ್ಟಿದೆ. ವೆದರ್ ಮಾತ್ರ ಸಖತ್ತಾಗಿದೆ. ಈ ಟೈಮಲ್ಲಿ ಕ್ರಿಕೆಟ್ ಆಡೋಕೆ ಸಖತ್ತಾಗಿರುತ್ತೆ. ಬಟ್ ನಾವು ಹೋಗೋ ತನಕ ಬಂದಿರ್ತಾರೆ ಇಲ್ಲೋ ಗೊತ್ತಿವಲ್ಲ ಬಾಯ್ಸು, ನೋಡಬೇಕು ಹೋಗಿ. ನಾನು ಹೋದ್ಮೇಲೆ ಬರ್ತಾರೋ ಅಥವಾ ನಾನು ಹೋಗೋಕ್ಕಿಂತ ಮುಂಚೆನೇ ಬಂದಿರ್ತಾರೋ ಅಂತ. ಗೈಸ್ ನೋಡಿ, ಅಲ್ಲಿ ಲೈಟಿಂಗ್ಸ್ ಕಾಣ್ತಿದೆಯಲ್ಲ, ಅದೇ ಟರ್ಫ್ ಗ್ರೌಂಡಲ್ಲೇನೆ ಕ್ರಿಕೆಟ್ ಆಡೋದು ನಾವು. ಮೊದಲು ಈ ಏರಿಯಾಗೆ ಬಂದರೆ ಕತ್ಲೆ ಫುಲ್ಲು. ಇವಾಗ ಎಲ್ಲ ಪ್ರಗತಿಯತ್ತ ಸಾಗುತ್ತಿದೆ ನಮ್ಮ ಈ ಏರಿಯಾ. ನೋಡಿ ಏನು ಚೆನ್ನಾಗಿ ಮಾಡಿದ್ದಾರೆ. ಪಕ್ಕದಲ್ಲಿ ಕೊಳ, ಪಕ್ಕದಲ್ಲಿ ಟರ್ಫ್ ಗ್ರೌಂಡು, ಈ ಕಡೆ ಪಾರ್ಕು, ಎಲ್ಲ ಸಖತ್ತಾಗಿ ಮಾಡಿದ್ದಾರೆ. ಬಂದು ನಾವು ಇವಾಗ ಗ್ರೌಂಡ್ ಹತ್ರ. ನಮ್ಮ ಹುಡುಗರು ಬಂದಿದ್ದಾರೆ ಇಲ್ವಾ ಗೊತ್ತಿಲ್ವಲ್ಲ, ಮೋಸ್ಟ್ಲಿ ಬಂದಿರೋ ಡೌಟು. 8:30ಗೆ ನೋಡ್ಬೇಕು ಇವಾಗ. ಗಾಡಿಗಳು ಯಾವ ಕಾಣ್ತಿಲ್ವಲ್ಲಪ್ಪ. ಓಹೋ, ಇಷ್ಟೊಂದು ಗಾಡಿಗಳಿದೆ. ನಮ್ಮ ಹುಡುಗರು ಕಾಣ್ತಿಲ್ಲ ಎಲ್ಲೂ. ನಮ್ಮ ಅಂಬಾರಿ ಇಲ್ಲೇ ಹಾಕ್ಬಿಡೋಣ. ಇದೇ ನೋಡಿ ಹೊಯ್ಸಳ ಸ್ಪೋರ್ಟ್ಸ್ ಅಕಾಡೆಮಿ. ನಾನು ಹೇಳಿಲ್ವಾ, ಏನೇ ಇದ್ರೂ ನಾವು ಬೇಗ ಬಂದ್ರೂ ಇವರಂತೂ ಬೇಗ ಬರೋಲ್ಲ. ಹುಟ್ಟು ಸೋಂಬೇರಿ ನನ್ನ ಮಕ್ಕಳು. ಎಲ್ಲೋ ಹೋಗಿದ್ದಾರೆ ಕಣೆ ಗೊತ್ತಿಲ್ಲ. ಎಲ್ಲ ಬರ್ಬೇಕು ಇವಾಗ, ಇನ್ನೂ ಬರ್ತಾರೆ ಬರ್ತಾರೆ. ನೋಡ್ರಪ್ಪ, ಇದೇ ಟರ್ಫ್ ಗ್ರೌಂಡು. ನಮ್ಮ ಹುಡುಗರು ಇನ್ನೂ ಬಂದಿಲ್ಲ, ಗ್ಯಾರೇಜ್ ಹತ್ರ ಇದ್ದಾರಂತೆ, ಬರ್ತಾರೆ ಇನ್ನೂ ಸ್ವಲ್ಪ ಹೊತ್ತು. ಟರ್ಫ್ ಹತ್ರಕ್ಕೆ ಬಂದ್ರು ಅಂತ ಅಂದರೆ ಶೆಡ್ ಹತ್ರ ಕರೀತವ್ರೆ, ಇಲ್ಲಿಗೆ ಬಾ ಅಂತ ಹೇಳ್ತಾರೆ, ಅಲ್ಲಿಗೆ ಬಾ ಅಂತ ಹೇಳ್ತಾರೆ. ನೋಡ್ಬೇಕು ಇವಾಗ ಮತ್ತು ಅಲ್ಲಿಗೆ ಹೋಗಿ ಇನ್ಯಾವ ಪಿಕ್ಚರ್ ಇದೆಯೋ ನೋಡ್ಬೇಕು. ಅಲ್ಲಿಗೆ ಹೋಗೋಣ ಬನ್ನಿ. ನಾವಿದ್ದೀವಿ ನಮ್ಮ ಗ್ಯಾರೇಜ್ ಹತ್ರ. ಏನು ಮಾಡ್ತವ್ರೆ ಒಳಗಡೆ ಬಾಯ್ಸು? ಖಂಡಿತವಾಗ್ಲೂ ಪಕ್ಕ ಕೂತಿರ್ತಾರೆ ಸಿಟ್ಟಿಂಗ್ ಹಾಕಿ, ಅದೇ ಅನ್ಕೋತೀನಿ. ಮಕ್ಕಳು ಅಲ್ಲಿಗೆ ಬನ್ನಿ ಅಂತ ಹೇಳಿ ಇಲ್ಲಿ ಕರೆಸಿ ಏನು ಮಾಡ್ತವ್ರೆ ಅಂತ ಕಣಣ್ಣ.
ಮೊನ್ನೆ ನಮ್ಮ ಅಕ್ಕ ಫೋನ್ ಮಾಡೋಳೆ, ಏಯ್ ಎಲ್ಲ ಯೂಟ್ಯೂಬಲ್ಲೆಲ್ಲ ಮೆರಿತಾ ಇದೆಯಾ ಅಂತ. ನಾನು ಹೌದಾ, ಎಲ್ಲಿ ಯಾರು ಸ್ಯಾಂಡಿ ಹಾಕೋನೆ ಅಂದ್ರು.
ಅಲ್ಲ, ಅಲ್ಲಿಗೆ ಬನ್ನಿ ಅಂತ ಹೇಳಿ ಇಲ್ಲಿ ಓ ಅಪ್ಪ ಬಾಡಿ ಬಿಲ್ಡ್ರು ಸಮಾಧಾನ ಎಲ್ಲಪ್ಪ ಇನ್ನಪ್ಪ. ಓಕೆ, ಏಯ್ ಏನು ಮಾಡೋದು ಮತ್ತೆ, ಹೋಗ್ಬೇಡವಾ?
ಏ ಹೋದ್ಸಲ ಲೇಟಾಗಿ ಬಂದ್ರಲ್ಲ 9:30.
ಅದಕ್ಕೆ ಸುಳ್ಳು ಹೇಳ್ಬಿಟ್ಟು ಬೇಕಾರ್ಸಿರೋದು.
ಓಕೆ, ಆಗ್ಬೋದು. ಗಾಯ್ಸ್, ಅಗೈನ್ ಮತ್ತೆ ಬಂದು ಗ್ರೌಂಡ್ ಹತ್ರ ಇವ್ರನ್ನ ಕರ್ಕೊಂಬರೋಷ್ಟೊತ್ತಿಗೆ ಜೀವನ ಜಿಗುಪ್ಸೆ ಬಂದೋಗ್ಬಿಡುತ್ತೆ. ಬನ್ನಿ, ಇವತ್ತು ಹೆಂಗೆ ಆಡ್ತಾರೆ ನೋಡೋಣ ಎಲ್ಲ ಬಾಯ್ಸುವೆ. ನನಗೆ ಅಂತೂ ಆಡೋಕ್ಕೆ ಬರಲ್ಲ, ಏನೋ ಚಿಕ್ಕ ಪುಟ್ಟದಾಗಿ ಬಾಲ್ ಸ್ವಲ್ಪ ಹೊಡಿತೀನಿ, ಬೌಲಿಂಗ್ ಸ್ವಲ್ಪ ಮಾಡ್ತೀವಿ, ಅಷ್ಟೊಂದೆಲ್ಲ ಬರಲ್ಲ ನಮಗೂ. ನೋಡೋಣ. ಓ ಮನ್ರ, ಯಾರ್ಯಾರು ಬಂದವ್ರೆ? ಎಲ್ಲವ್ರೆ? ಓ ಲೋ, ಇದೇನೇ ಇವರು ಜೇನುಳು ಮುತ್ಕೊಂಡವ್ರೆ ಎಲ್ಲ ತಲ್ಲೂ ಜನ ಗುಡ್ಡೆ ಹಾಕೊಂಡವ್ರಲ್ಲ ಮರೆಯ. ಕ್ರಿಯಾ, ಇವ್ರು ಒಂದು 150 ಟೀಮ್ ಮಾಡ್ಬೋದು ಕಣ, ಜನ ಅಷ್ಟೊಂದು ಅವ್ರಲ್ಲಿ. ಹ್ಞೂ, ನಾಲ್ಕು ನಾಲ್ಕು ಜನನ.
ಪಿಚ್ಚಿ ಕಡೆಗೆ ಇಟ್ಕೊಂಡಾರಿ.
ಲೆಗ್ ಸೈಡ್ ಆಡೋಕ್ಕೆ. ಬಾಯ್ಸ್ ಎಲ್ಲ ರೆಡಿ ಇದ್ದಾರೆ ಇಲ್ಲೇನೆ. ಟೈಮ್ ಆಗಿಲ್ವಾ? ಫುಲ್ ಸೌದೈತೆ. ಯಾವ ಬಂದ್ರ ನೀವು? ಗ್ಯಾಪಲ್ಲಿ ಬಂದ್ರ? ಸ್ನೇಹಿತರೆ, ಟೀಮ್ ಕರೀತಾವ್ರೆ.
ಚಳಿಗೆ ಬಾಯಲ್ಲಿ ಹೊಗೆ ಬರ್ತೈತೆ.
ಚಳಿ ಬಾಯಲ್ಲಿ ಹೋಗಿ ಬರ್ತೈತೆ ನಮ್ಮ ಚಿನ್ನಿ. ಚಳಿ ಬಾಯಲ್ಲಿ ಹೊಗೆ ಬರ್ತೈತೆ ಅಂತ ಕೊಳ್ಳಂಗೆ. ಇನ್ನೆಲ್ಲೂ ಬರ್ತಿಲ್ವಾ? ಹಾ, ಒಳಗಡೆ ಹೋಗ್ತಾ ಇದ್ದೇವೆ ಇವಾಗ. ಒಮ್ಮಿನಾಥ ವಾಟ್ಸಪ್, ಫೇಸ್ಬುಕ್ ಅಲ್ಲ, ಇನ್ಸ್ಟಾಗ್ರಾಮ್ ಮಾಡುವ, ಯೂಟ್ಯೂಬ್. ಹಾಂ, ಏನರಪ್ಪ ಸೂರ್ಯ ನಮಸ್ಕಾರ ಮಾಡ್ತೀರಾ ಸ್ಲಿಪ್ಪರೆಲ್ಲ ಬಿಚ್ಚಿ?
ಭದ್ರಾಸನ.
ಆ ಬದಿಕಂಡೆ ತೇಜ ಒಳಗಿರ್ದೆ ಕಣ. ಯಾಕಣ ಹುಲಿ ಬ್ಯಾಟ್ ಇಟ್ಕೊಂಡೈತಿ ಇವತ್ತು. ಇವನೇ ನಮ್ಮ ಟೀಮಲ್ಲಿ ಯಂಗೆಸ್ಟ್ ಬಾಯ್ ರಮೇಶ್ ಅಣ್ಣ ಅಂತ.
ಆ್ಯಕ್ಚುಲಾಗಿ ಇದು ಸಖತ್ತಾಗೈತೆ. ಇದ್ಯಾಕ್ಲೆ ಹಿಂದೆ ಕೂಡ ಇದೆಯಾ ಉಮಿ? ಕರಿ ಏನಾರು ಮಾಡಿ ಕೆಡಬೇಕಲ್ಲ, ಬಟ್ಟೆ ಗೊಜ್ಜ ಮಾಡ್ಬೇಕು. ಹ್ಞೂ. ಇವಾಗ Chennai Super King toss win ಆಗಿ ಬೌಲಿಂಗ್ ತಗೊಂಡಿದೆ. RCB ಅವರು ಬ್ಯಾಟಿಂಗ್ ಆಡೋದಕ್ಕೆ ನಿಂತಾರೆ. ಮೊದಲನೇ ಮ್ಯಾಚ್ ದೇವ್ರಿಗೆ ಬಿಡ್ತಾರ ಯಾರೇ ಬಿಡ್ತಾರ ನೋಡಬೇಕಾಗಿದೆ. ಫಸ್ಟ್ ಮ್ಯಾಚ್ ಯಾರಿಗೆ?
ನಮ್ಮದೇ.
ಫಸ್ಟ್ ಮ್ಯಾಚ್ ನಮ್ದೆಲ್ಲ ಪಕ್ಕ ಪಕ್ಕ.
ಈ ಸಲ ಕಪ್ ನಮ್ಮದು.
ನಮ್ಮದು ನಮ್ಮದು. ಏ ಬೇಗ ಟೈಮು 9:34. ಬೇಗ ಬೇಗ ಆಡ್ರಪ್ಪ. ಮೊದಲ ಬ್ಯಾಟಿಂಗ್ ನೀನೇನಾ ಮಿಥುನ್ ಕುಮಾರು? ಹೊಡೆಯಪ್ಪ. ಮ್ಯಾಚ್ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಯಾಕೆ ಡೈ ಬೀಳ್ತಿದ್ಯಾ ಸುಮ್ಮನೆ? ವಾರ್ಮಪ್ಪು ಹಿಂಗೆ ಡೈ ಬಿದ್ದಿಲ್ಲ. ಮೊದಲನೇ ಬ್ಯಾಟಿಂಗ್ ಇವಾಗ ಕ್ರಿಸ್ ಗೇಲ್ ಅವರು ಆಡ್ತಿದ್ದಾರೆ. ಇವಾಗ ರೈಟ್ ಹ್ಯಾಂಡ್ ಕ್ರಿಸ್ ಗೇಲ್ ಅವರು. What a shot, just miss. Kariya single ಚೆನ್ನಾಗಿ ಸಿಗುತ್ತೆ.
ರನ್ ಬೇಕು ಹೇಳಿದೀನಿ ಈಗಲೇ.
ಓ
ಮುಂದೆ ಅಡೆಯ ಸುಮ್ಮನೆ.
ಶಾಟ್. ಇನ್ನೊಂದು. ಬೇಡ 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 ಬೇಡ. ಕರಿಯಾ ಲವ್ ಮಿತು ಹುಷಾರಾಗಿ ಓಡಿ ಹೇಳ್ತಿದ್ದೀನಿ, ಜಾರುತ್ತೆ. ಬಾಲ್ ಎದಳಲ್ಲ, ನೀವು ಎಬ್ಬರಿಸ್ಬೇಕಲ್ಲಿ ಮೇಗಡಕ್ಕೆ ಬ್ಯಾಟಲ್ಲಿ. ನಮ್ಮ ರಿಷಬ್ ಪಂತ್ ಅವರು ಆನ್ ಮಾಡಿದ್ದೀನಿ ಬಿಡಿಲ್ಲ, ವಿಡಿಯೋ ಮಾಡಿದ್ದೀನಿ. ಏ ಏ ಏ ಏ ಬೇಡ ಮಗು, ಬೀಳ್ಬೇಡ. ಏ ಯಾಕಲ್ಲ, ನಮ್ಮ ರೈಟ್ ಹ್ಯಾಂಡ್ ಕ್ರಿಸ್ ಗೇಲ್ ಅವರು ಔಟ್ ಆಗಿದ್ದಾರೆ. ಬನ್ರಿ ಕೂತ್ಕೊಳ್ಳಿ. ನೀನು ಯಾವನ್ ಹೊಡಿ ಅಂತ ಹೇಳ್ತಿರೋದು, ಬರೀ ನಿಂತ್ಕೊಂಡ್ಬಿಟ್ಟು ಬರೀ ಬ್ಯಾಟ್ ಬೇಸ್ತೀರಿ ಅಲ್ಲವ. ಹೋಗ್ಬಿಟ್ಟು ಸಿಕ್ಸೇ ಹೋಗ್ಲಿ ಏನತ್ತರವ. ಎಲ್ಲಿಗೆ? ಓಡು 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 ಓಡು. ಜಸ್ಟ್ ಮಿಸ್ ಆದಲ್ಲೋ.
ಏ ಒಂದೇ ಓವರು ಹಂಗೆ ಒಂದು ರನ್ ಆಡೆಡ್.
ಇಲ್ಲ ಇಲ್ಲ ಇಲ್ಲ, ಟರ್ಫಲ್ಲಿ ಕ್ರಿಕೆಟ್ ಆಡ್ತಾ ಇದೀವಿ. ಅವ್ನು ಬಿಡು ಬಿಡು, ಹೇಳ್ತೀನಿ ಬಾ ಅಂತ ಹೇಳ್ತೀನಿ, ಬೇಡ.
ಓಡು ಓಡು ಓಡು. ಏಯ್ ಗಳ ಸೈಡಿಗೆ ಹೋಗಲ್ಲ ಅಲ್ಲಿಗೆ. ಲೇ ಮಧ್ಯೆ ಬಂದಿದ್ದವನಲ್ಲಿ ವಿಡಿಯೋ ಮಾಡೋದಕ್ಕೆ.
ಹೊಡಿ, ನೋರ ನೋರನು ಈ ಕಡೆ ಹೊಡೀರಿ, ಲೆಗ್ ಸೈಡ್ ಹೊಡೀರಿ, ಆಫ್ ಸೈಡ್ ಬೇಡ.
ಸಂಜೆ ಕೊಡ್ಬೇಡ ನೀನು.
ಏನು ನಿಮ್ ಬ್ಯಾಟಿಂಗ್ ಬೇಗ. ಅಣ್ಣ ಆಡ್ತೀನಿ ಅಂತ. ಸಿಕ್ಸು ಅಣ್ಣ, ಇನ್ನೊಂದು ಸಿಕ್ಸ್, ಎರಡು ರನ್ನು. ಹೌದಾ?
ಎಲ್ಲ ಇವಾಗ ಮ್ಯಾಚ್ ಮುಗಿಸಿ ಮನೆ ಹೊರಡುವ ಸಮಯ ಆಗಿದೆ. ಟೈಮು ಕೂಡ 12 ಗಂಟೆ.
ಪಾರ್ಟಿ ಕೊಡಿಸ್ತಾನೆ.
ಹಾಂ, ಪಾರ್ಟಿ ಕೊಡಿಸ್ತಾನೆ ಕರಿಯ ಇವಾಗ ಸೋತಿರೋ ಖುಷಿಗೆ. ಎರಡು ಮ್ಯಾಚ್ ಹೊಗೆ.
300 ಹಾಗೆ 150, 150.
ಏಯ್, 150 ಹೇಳಿದಲ್ವೇನ್ಲ?
ಆಯ್ತು ಬಿಡ್ರ ಮಾರ್ರೆ, ಓಲೆ. ಇವಾಗ ಮ್ಯಾಚ್ ಎಲ್ಲ ಮುಗೀತು, ಇವಾಗ ಮನೆಗೆ ಹೊರಟು. ಟೈಮ್ ಕೂಡ 12 ಗಂಟೆ ಆಯಿತು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣಂತೆ, ಅಲ್ಲಿವರೆಗೂ ಬಾಯ್ ಬಾಯ್.
No nothing, thank you, please, bye.
ಅದ್ರ ಜೊತೆ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಪ್ಪ, ಬೆಳೆಸ್ರಪ್ಪ ಬಡವ್ರ ಮನೆ ಮಕ್ಕಳನ್ನ. Okay, bye bye.